ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಎಂಟನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಸೊ ನನ್ನದೇ ಅದು ಓನ್ ಇಂಡಿಕೇಟ್ರಿಂದ ಕಲಿಸ್ಕೊಡ್ತೀನಿ. ಸೊ ಅದ್ರ ಪ್ರಕಾರನೇ ನಾನು ಕೂಡ ಟ್ರೇಡ್ ಮಾಡ್ತಿರೋದು. ಇವತ್ತು ನಾನು ಕ್ಲಿಯರಾಗಿ ಸ್ಟೂಡೆಂಟ್ಸ್ಗೂ ಕೂಡ ಹೇಳಿದ್ದೆ, indicator like as per indicator ಪ್ರಕಾರ ಇವತ್ತು ಏನಾದರೂ ಮಧ್ಯದಲ್ಲಿ ಸ್ಟಕ್ಕಪ್ ಆದರೆ ಮಾರ್ಕೆಟು ನೋ ಟ್ರೇಡ್ಸು, ನಿಮಗೆ ಟ್ರೇಡ್ ಸಿಗೋದಿಲ್ಲ ಮಾರ್ಕೆಟಲ್ಲಿ, ಆದಷ್ಟು ಅವಾಯ್ಡ್ ಮಾಡಿ ಇವತ್ತಿನ ದಿನನ ಟ್ರೇಡ್ ಸಿಗೋದಿಲ್ಲ ಅಂತ. ಸೇಮೇ ನನಗೂ ಕೂಡ ಇವತ್ತು ಯಾವುದೇ ಟ್ರೇಡ್ ಸಿಕ್ಕಿಲ್ಲ, ಸುಮ್ಮನೆ ವೆಯ್ಟ್ ಮಾಡ್ತಿದ್ದೆ. If it is breaks day high or day low ನೋಡ್ಬೋದಿತ್ತು. Let's ಅದಕ್ಕಿಂತ ಮುಂಚೆ ನಂದು ನೋಡ್ಕೊಂಬಂದ್ಬಿಡೋಣ. ಆರ್ಡರ್ಸ್ ಕೂಡ ಝೀರೋ, ಪೊಸಿಷನ್ಸ್ ಕೂಡ zero, ref let refresh it. So ಎಲ್ಲದು ಝೀರೋ ಇದೆ. ಇನ್ನು ಒಂದೂವರೆ ಇದ್ರ ಮೇಲೆ ಇನ್ನೂ ಟ್ರೇಡ್ ಸಿಗೋದು ಮ ಸಿಕ್ಕಿದ್ರೂ ಕೂಡ ಟ್ರೇಡ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. So okay, let's close it. So ಇವತ್ತಿಂದ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ, ನಾನು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅಂತ. ಆ್ಯಕ್ಚುಲಾಗಿ ಬಂದು ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದ್ದೆ. ಮೊನ್ನೆ ವೈಡ್ ರೇಂಜ್ ಇದೆ, ಮೊನ್ನೆ ವೈಡ್ ರೇಂಜ್ ಇದೆ ಮಾರ್ಕೆಟು. ಸೊ ಡೆಫಿನೆಟಾಗಿ ನಮಗೆ ಸಪೋರ್ಟ್ಸಾಗಿ ರೆಸಿಸ್ಟೆನ್ಸ್ ಸಪೋರ್ಟ್ಸ್ ಆಗಿ ಫಿಬೊನಾಚಿ ಲೈನ್ಸ್ ಆ್ಯಕ್ಟ್ ಮಾಡ್ತವೆ. ನಿನ್ನೆ ಮಾರ್ಕೆಟು ಮೊನ್ನೆ ಒಳಗಡೆ ಇದೆ, ಇನ್ಸೈಡ್ ಕ್ಯಾಂಡಲ್ ಆಗಿದೆ. ಸೊ ಇನ್ಸೈಡ್ ಕ್ಯಾಂಡಲ್ ಆಗಿದೆ ಅಂದರೆ ಡೆಫಿನೆಟಾಗಿ ನಮಗೆ ಲೈನ್ಸ್ಗಳು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡೋ ಚಾನ್ಸಸ್ ವೆರಿ ಲೆಸ್ ಇರುತ್ತೆ until unless breakout or break down. So still ಆದರೂ ಕೂಡ ಸಪೋರ್ಟ್ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡಿದ್ದಾವೆ ಲೈನ್ಸ್ಗಳು. ನೀವು ನೋಡೋದಾದರೆ ಎಷ್ಟು ನೀಟಾಗಿ ಸಪೋರ್ಟ್ ರೆಸಿಸ್ಟೆನ್ಸ್ ಬ್ರೇಕ್ ಆಗಿದೆ. ಬಟ್ ನಾನು ಟ್ರೇಡ್ ಮಾಡಿಲ್ಲ, ರೀಸನ್ ಕೂಡ ಇಷ್ಟೇ. ನನಗೂ ಕೂಡ ಲೈಕ್ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಲ್ಲಿ ವರ್ಕ್ ಆಗಬೇಕು ಅಂದರೆ ಡೇ ಹೈ ಡೇ ಲೋನ ಬ್ರೇಕ್ ಡೌನ್ ಆದರೆ ವೆರಿ ಈಸಿಯಾಗಿ ವರ್ಕ್ ಆಗುತ್ತೆ. So way let's wait for if it is market come back to day high or ಕ breaks this day low, they ಡೆಫಿನೆಟಾಗಿ ನಾವು ಒಂದು ಉತ್ತಮವಾದ ಸೈಡ್ಗೆ ಹೋಗೋಣ ಅಂತ ಸುಮ್ಮನೆ ಕುಳ್ತಿದ್ದೆ ನಾನು. ಇದ್ರೊಳಗಡೆ ಎಲ್ಲೇ ಟ್ರೇಡ್ ಮಾಡಿದ್ರು ಪ್ರೀಮಿಯಮ್ಸ್ ಮೂವ್ ಆಗ್ತಿರಲ್ಲ ಮಾರ್ಕೆಟಲ್ಲಿ, ವಾಲಟೈಲ್ ಸಿಕ್ಕಾಪಟ್ಟೆ ಇತ್ತು. ಸೊ ಹಾಗಾಗಿನೇ ಸ್ಟೂಡೆಂಟ್ಸ್ಗೂ ಕೂಡ ಹೇಳಿದ್ದೆ, there is no trade between, ಇದ್ರೊಳಗಡೆ ಏನಾದರೂ ಮಾರ್ಕೆಟ್ ಇದ್ದರೆ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಬೇಡಿ ಅಂತ. ನಾನು ಕೂಡ ಅದೇ ಅದೇ ರೀಸನ್ಗೆ ಯಾವುದೇ ಟ್ರೇಡ್ ಮಾಡಿಲ್ಲ. ಇದು ಇದನ್ನು ಐಡೆಂಟಿಫೈ ಮಾಡಿಕೊಟ್ಟಿರೋದು ನನಗೆ ನಾನು ಇಂಡಿಕೇಟ್ರು. ಇಂಡಿಕೇಟ್ರಿಂದಲೇ ನಾನು ಕೂಡ ಇವತ್ತು ಆರಾಮ್ಸೆ ಪೀಸ್ಫುಲ್ಲಾಗಿ ಕೂತಿದ್ದೆ, because ನನಗೆ ಅರ್ಥ ಆಗ್ತಿದೆ ಮಾರ್ಕೆಟಲ್ಲಿ ಏನಾಗಿದೆ ಅಂತ. If it is an breakout level ಆದರೆ, ಬ್ರೇಕ್ಔಟ್ ಆದರೆ, ಬ್ರೇಕ್ ಡೌನ್ ಆದರೆ ವೆರಿ ಈಸಿ ಆಗುತ್ತೆ. ಇವತ್ತೇನು ಮಾರ್ಕೆಟ್ ಮಾಡಿದೆ, ನಿನ್ನೆ ಒಳಗಡೆ ಇವತ್ತು ಓಪನ್ ಆಗಿದೆ. It means bubble going to burst soon. ಅಂದರೆ ಮಾರ್ಕೆಟು ಬಿಗ್ ರೇಂಜಿಂದ ಬಿಗ್ ರೇಂಜಿಂದ ಸ್ಮಾಲ್ ರೇಂಜಿಗೆ ಬರ್ತಾ ಇದೆ. ಅಂದರೆ either it should break this level, either it should make this level. So ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟಲ್ಲಿ. ಸೊ ಇವಾಗ ಪ್ರೆಸೆಂಟು ನೀವೇನಾದರೂ ಇಲ್ಲಿ ಇವತ್ತಿನ ಲೋ ತೆಗಿತು ಅಂತ ತಗೊಂಡ್ರೆ ನಿಮ್ಮ ಸ್ಟಾಪ್ ಲಾಸ್ ಅಲ್ಲಿ ಹಿಟ್ ಆಗೋಯ್ತು. ಹಿಟ್ ಆದ ಲೆಕ್ಕನೇ ನಿಮ್ಗೆ ಅಲ್ಲಿ ಇವಾಗ ಪ್ರೀಮಿಯಮ್ಸ್ ನೋಡೋಕೆ ಹೋದರೆ ನೀವು ಡೆಫಿನೆಟಾಗಿ ಹಿಟ್ ಮಾಡಿಸ್ಕೊಂಡಿರ್ತೀರ ಒಂದು. ಸೆಕೆಂಡ್ ಥಿಂಗು, ಇವತ್ತು ಮಾರ್ಕೆಟು ಕಂಟಿನ್ಯೂಸ್ ಆಗಿ ಬಿದ್ದೈತಪ್ಪ, let's take it on pull back trade ಅಂತ ನೀವೇನಾದರೂ ಇಲ್ಲಿ ಪುಲ್ ಬ್ಯಾಕ್ ಟ್ರೇಡ್ ತೊಗೊಂಡ್ರೆ ಇಲ್ಲಿ ನಿಮ್ಗೆ ಎಸ್ ಎಲ್ ಹಿಟ್ಟು. ಮತ್ತೆ ಅಗೇನ್ ತೊಗೊಳಕ್ಕೂ ಅಗೇನ್ ಬ್ರೇಕ್ ಡೌನಿಗೆ ಬಂತು ಅಂತ ನೀವು ತೊಗೊಳಕ್ಕೆ ಹೋದರೆ ಎಸ್ ಎಲ್ ಹಿಟ್ಟು, ಅಗೇನ್ ಬ್ರೇಕ್ ಡೌನಿಗೆ ಬಂತು ಅಂತ ತೊಗೊಳಕ್ಕೆ ಹೋದರೆ ಎಸ್ ಎಲ್ ಹಿಟ್ಟು. Three times S L hit ಮಾಡಿದೆ ನಿಮ್ಮನ್ನ. ನಿಮಗೆ ಇವತ್ತು ಮಾರ್ಕೆಟಲ್ಲಿ ಟೋಟಲಿ ಕನ್ಫ್ಯೂಷನ್ ಇದೆ. ಓಕೆ, ಎಲ್ಲ ಆಯಿತು, ಸ ಏನು ನಿಮಗೆ ಎಸ್ ಎಲ್ ಹಂಟಿಂಗ್ ಹೇಳ್ತಾರಲ್ಲ, ಆ ಸ್ಟೋರಿ ಪ್ರಕಾರ ಹೇಳೋದಾದರೆ ಇದು ಬಿಗ್ ಕ್ಯಾಂಡಲು, ಇದರಿಂದ ಮೇಲೆ ಹೋಗೋದ್ರೆ ಟ್ರೇಡ್ ತೊಗೊಳ್ಳೋಣ ಅಂದರೆ ಆಗೇನು ಎಸ್ ಎಲ್ ಇಟ್ಟು. So why? Because market is an squeezing mode. Fibonacci level ಪ್ರಕಾರ ಒಳಗಡೆ ಇದೆ. ಸಿ, ನಿಮಗೆ ಫಿಬೊನಾಶಿನೇ ಕಲೀರಿ ಅಂತ ನಾನು ಹೇಳೋದಿಲ್ಲ. ಸೊ ಕೆಲವರು ಕೆಲವೊಂದನ್ನು ಕಲಿಸ್ತಾ ಇರ್ತಾರೆ. ನಾನು ಫಿಬೊನಾಶಿ ಪ್ರೈಸ್ ಆಕ್ಷನ್ ಕಲಿಸ್ಬೋದು, ಕೆಲವರು ಸಪೋರ್ಟ್ ರೆಸಿಸ್ಟೆನ್ಸ್ ಇಂಡಿಕೇಟರ್ಗಳನ್ನ ಹೇಳ್ಬೋದು, ಕೆಲವರು R S I, M A C D, ಅವ್ರವ್ರ ಕ ಮೈಂಡ್ ಸೆಟ್ ಹೇಗಿರುತ್ತೆ ಹಾಗೆ. ಸೊ ನನಗೆ ಫಿಬೊನಾಶಿಯಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ ಮಾರ್ಕೆಟ್ ಏನು ಮಾಡ್ಬೋದು, ಮಾರ್ಕೆಟಲ್ಲಿ ಇಲ್ಲಿಂದ ಏನಾಗ್ಬೋದು, ಇಲ್ಲಿಂದ ಏನಾಗ್ಬೋದು ಅನ್ನೋ ಒಂದೊಂದು ಮೈಂಡ್ ಸೆಟ್ ನನ್ನ ಮೈಂಡಲ್ಲಿ ರನ್ ಆಗ್ತಿರುತ್ತೆ. ಅದೇ ಪ್ರಕಾರ ನಾನು ಕೂಡ ನೋಡ್ಕೊಂಡು ನೋಡ್ಕೊಂಡು ಟ್ರೇಡ್ ಮಾಡ್ತಾ ಹೋಗ್ತೀನಿ. ಸೇಮ್ ಅದೇ ಥರ ಇವತ್ತು ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ ವೇಸ್ ಇದೆ ಅನ್ನೋದು ಗೊತ್ತಿತ್ತು. ಸೊ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಿದ್ದೆ, market is total sideways. Total side ವೇಸಲ್ಲಿ ನೀವು ಎಲ್ಲಿಂದ ಟ್ರೇಡ್ ಮಾಡ್ತೀರಾ ಅನ್ಕೋಬೋದು, ಸರ್ ಇಲ್ಲಿ ಟ್ರೇಡ್ ತೊಗೊಬೋದಿತ್ತಲ್ವಾ ಅಂತ. ನನಗೆ ಟ್ರೇಡ್ ತೊಗೊಳಕ್ಕೆ ನಾನು ಮೈಂಡ್ ಸೆಟ್ ಇದ್ದಿದ್ದು ಮಾರ್ಕೆಟ್ ಇಷ್ಟು ದೂರ ಬಂತಲ್ಲ, I am expected market to come back this level, pull back, break down. So ಈ ಪುಲ್ ಬ್ಯಾಕಲ್ಲಿ ನಾನು ಟ್ರೇಡ್ ಮಾಡೋಣ, ಇಲ್ಲ ಈ ಪುಲ್ ಇಲ್ಲಿ ತನಕ ಪುಲ್ ಬ್ಯಾಕ್ ಬಂದರೆ ಈ ಪುಲ್ ಬ್ಯಾಕಲ್ಲಿ ಟ್ರೇಡ್ ಮಾಡೋಣ ಅಂತ ಎರಡಕ್ಕೆ ವೆಯ್ಟ್ ಮಾಡ್ತಿದ್ದೆ ನಾನು. ಮಾರ್ಕೆಟು ನಮ್ದು ಇನ್ನೂ ಪಾಯಿಂಟ್ ಟೂ ತ್ರೀ ಸಿಕ್ಸ್ ಲೆವೆಲ್ನೇ ಬ್ರೇಕ್ ಡೌನ್ ಮಾಡಿಲ್ಲ ಅಂದರೆ ಇಲ್ಲಿ ತನಕ ಎಲ್ಲಿಂದ ಬರುತ್ತೆ, ಬರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. ಸೊ ಇವಾಗ ನಾನು ತೋರಿಸಿರೋ drawing logically correct or right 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 So ಅದಕ್ಕೋಸ್ಕರನೇ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. This is not logics, ಇಲ್ಲಿ ನಿಮ್ಗೆ ಯಾವ ಲಾಜಿಕ್ಸ್ ಕೂಡ ವರ್ಕ್ ಆಗೋದಿಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ let see, ನಾಳೆ ಥಿಂಗ್ಸ್ ನಾಳೆಗೆ ನಾವು ಟ್ರೇಡ್ ಮಾಡಿಲ್ಲ ಅಂದರೂ ಅದು ನಮಗೆ ಪ್ರಾಫಿಟಬಲ್ ಡೇನೆ, because ಮಾರ್ಕೆಟಲ್ಲಿ ನಮಗೆ ಟ್ರೇಡ್ ಸಿಕ್ಕಿಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Let see bank Nifty. Bank Nifty ಏನು ಮಾಡಿದೆ? ಬ್ಯಾಂಕ್ ನಿಫ್ಟಿ ಸೇಮ್ ಅದೇ ಸ್ಟೋರಿ. ಬ್ಯಾಂಕ್ ನಿಫ್ಟಿ ಕೂಡ ನೆನ್ನೆ ಸ್ಕ್ವೀಸಿಂಗಲ್ಲಿತ್ತು. ಬಟ್ ಬ್ಯಾಂಕ್ ನಿಫ್ಟಿಯಲ್ಲಿ ವೆರಿ ಈಸಿ ಟ್ರೇಡ್ ಯಾವಾಗ ಸಿಕ್ಕಿದೆ ಹೇಳಿ? ಯಾವಾಗ ಎಕ್ಸಾಕ್ಟಾಗಿ ಮಾರ್ಕೆಟು ನಿಮಗೆ ಸ್ಮಾಲ್ ರೇಂಜಿಗೆ ಬಂದು ಈ ಲೋ ಇಂದ ರಿಟ್ರೇಸ್ಮೆಂಟ್ ತೊಗೊಂಡು ಇಲ್ಲಿಂದ ಬ್ರೇಕ್ ಡೌನ್ ಮತ್ತೆ ಕೆಳಗಡೆ ಬಂದಿದೆ ನೋಡಿ. This was the trade, picture perfect entry trade, one trade. Second trade ಯಾವುದು? ಸೆಕೆಂಡ್ ಟ್ರೇಡ್ ಯಾವುದು ಅಂದರೆ ಯಾವಾಗ ಮಾರ್ಕೆಟು ಅಗೇನು ನಿಮಗೆ ಮಾರ್ಕೆಟು ಈ ಲೋನ ಬ್ರೇಕ್ ಡೌನ್ ಮಾಡಿದೆ, ಲೋಯರ್ ಲೋ ಮಾಡ್ಕೊಂಡು ಬರ್ತಾ ಇದೆ, ಇಲ್ಲಿ ಟ್ರೇಡ್ ಮಾಡಿದರೆ picture perfect trade. So two trades bank ನಿಫ್ಟಿಯಲ್ಲಿ ಕಣ್ಣು ಮುಂದೆ ಕಾಣಿಸ್ತಿದ್ದಾವೆ ಟ್ರೇಡ್ಸ್ಗಳು. ವೆರಿ ಈಸಿ ಟ್ರೇಡ್ಸು ಬ್ಯಾಂಕ್ ನಿಫ್ಟಿಯಲ್ಲಿ ಕಂಪೇರ್ ಟು ನಿಫ್ಟಿ. ನಿಫ್ಟಿಯಲ್ಲಿ ಸೈಡ್ ವೇಸು ಮಾರ್ಕೆಟ್ ಇದೆ, ನಿಫ್ಟಿ ಬ್ರೇಕ್ ಡೌನ್ ಆಗಿಲ್ಲ, but bank Nifty break down ಮಾಡಿದೆ. ಬ್ಯಾಂಕ್ ನಿಫ್ಟಿ ಬ್ರೇಕ್ ಡೌನ್ ಮಾಡಿರೋದ್ರಿಂದ ನಿಮಗೆ ಒಂದು ಉತ್ತಮ trade. Okay, next where will see will see it on B T C. B T ಸಿಯಲ್ಲಿ ಏನಾಗಿದೆ? ಬಿ ಟಿ ಸಿ ಕೂಡ ಅಷ್ಟೇ, ಪಿಕ್ಚರ್ ಪರ್ಫೆಕ್ಟ್ ಎಂಟ್ರಿ ಲೆವೆಲ್ಸ್ಗಳು, ಎಕ್ಸಿಟ್ ಲೆವೆಲ್ಸ್ಗಳು. ಈಗ ನಿಮಗೆ ಬಿ ಟಿ ಸಿಯಲ್ಲಿ ಫಸ್ಟು ಈಗ ಮಾರ್ಕೆಟು ಲೋಯಿಂದ ಕಂಪ್ಲೀಟ್ ಕೆಳಗಡೆಗೆ ಬಂದಿದೆ. ಕೆಳಗಡೆಗೆ ಬಂದಿದೆ ಅಂದಾಗ market this is the zero zero line ಅಂದರೆ ಎಕ್ಸಾಕ್ಟ್ ರಿಟ್ರೇಸ್ಮೆಂಟಲ್ಲಿ ಬಂದಾಗ ಟ್ರೇಡ್ ತೊಗೊಂಡ್ರೆ ಒನ್ ಟ್ರೇಡು, ಓಕೆನಾ. ಇವಾಗ ಇಲ್ಲಿ ಸೆಕೆಂಡ್ ಟ್ರೇಡ್ ತೊಗೊಂಡ್ರೆ this could be the second trade. ರಿಟ್ರೇಸ್ಮೆಂಟಲ್ಲಿ trade ಮಾಡ್ತೀರಾ second trade. Two trades enough for the day. B T C L ಕೂಡ ಒಂದು ಉತ್ತಮ ಟ್ರೇಡು, ಸೇಮ್ ಲಾಜಿಕ್ ಎಕ್ಸ್ಪ್ಲೈನ್ ಮಾಡಿದ್ನಲ್ಲ ಅದು. ಸೊ ಇಲ್ಲೂ ಕೂಡ ಉತ್ತಮ ಟ್ರೇಡು. ನಿಮಗೆ ಹೋಪ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Thank you.